ನಮಸ್ಕಾರ ವೀಕ್ಷಕರೇ, ಮಯೂರ ಟಿವಿಗೆ ಸ್ವಾಗತ. ನಾನು ನಿಶ್ಚಿತ ಕೆಂಪೇಗೌಡ. ವಿಷಯ ವಿನೂತನ, ವಿಶ್ಲೇಷಣೆ ವಿಭಿನ್ನ, ಸುದ್ದಿಯ ಒಳನೋಟ. ಇದು ಸುದ್ದಿ ವಿಶೇಷ. ವಿಶ್ವ ಚೆಸ್ ಚಾಂಪಿಯನ್ ಗುಕೇಶ್ ಬಹುಮಾನದ ಹಣದಲ್ಲಿ ನಾಲ್ಕು ಪಾಯಿಂಟ್ ಆರು ಏಳು ಕೋಟಿ ರು ತೆರಿಗೆ ಕಡಿತ. ವಿಶ್ವ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ಗುಕೇಶ್ ಅವರು ಒಟ್ಟು ಹನ್ನೊಂದು ಪಾಯಿಂಟ್ ನಾಲ್ಕು ಐದು ಕೋಟಿ ರು ಬಹುಮಾನವನ್ನ ಗೆದ್ಕೊಂಡಿದ್ದಾರೆ. ಆದರೆ ಅವರ ಬಹುಮಾನದ ಮೊತ್ತದಿಂದ ನಾಲ್ಕು ಪಾಯಿಂಟ್ ಆರು ಏಳು ಕೋಟಿ ರು ತೆರಿಗೆ ಕಡಿತವಾಗಲಿದೆ ಅಂತ ಹೇಳಲಾಗ್ತಾ ಇದೆ. ವಿಶ್ವ ಚೆಸ್ ಚಾಂಪಿಯನ್ ಗುಕೇಶ್ ಬಹುಮಾನದ ಹಣದಲ್ಲಿ ನಾಲ್ಕು ಪಾಯಿಂಟ್ ಆರು ಏಳು ಕೋಟಿ ರು ತೆರಿಗೆ ಕಡಿತ. ಟೀಕೆಗೆ ಗುರಿಯಾದ ನಿರ್ಮಲಾ ಸೀತಾರಾಮನ್ ತೆರಿಗೆ ಇಲಾಖೆ ಆಟವಾಡದೆಯೇ ಆಟವನ್ನ ಗೆದ್ದಿದೆ ಅಂತ ಇದ್ದಾರೆ ಜನರು. ಇದು ಒಂದು ರೀತಿ ಸರಿಯಾಗಿ ಹೇಳ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಯಾಕಂದ್ರೆ ಅವರ ಒಂದು ಪ್ರತಿಫಲ ಪ್ರತಿ ಏನು ಪ್ರತಿಶ್ರಮ ಇದಕ್ಕೆ ಪ್ರತಿಶ್ರಮ ಪಟ್ಟಿದ್ದಾರೆ, ಅದಕ್ಕೆ ಸಿಕ್ಕಂತಹ ಒಂದು ಅದ್ಭುತವಾದಂತಹ ಪ್ರತಿಫಲ ಈ ಒಂದು ಜಯ. ಈ ಒಂದು ಜಯದಲ್ಲಿ ಅವರಿಗೆ ಬಂದಂತಹ ಬಹುಮಾನ ಹಣದಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಬಹು ಹಣ ಏನಿದೆ ಅದನ್ನ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಬೇಕು ಅಂದ್ರೆ ಆಟವಾಡ್ದೇನೆ ಆಟವನ್ನ ಗೆದ್ದಿದ್ದಾರೆ ಕೇಂದ್ರ ಸರ್ಕಾರದವರು ಅಂತ ಜನ ಟೀಕೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ವಿಶ್ವ ಚೆಸ್ ಚಾಂಪಿಯನ್ಶಿಪ್ ಸ್ಪರ್ಧೆಯಲ್ಲಿ ಚೀನಾದ ಡಿಂಗ್ ರಿಲೇನ್ರನ್ನ ಮಣಿಸಿ ಭಾರತದ ಡಿ ಗುಕೇಶ್ ವಿಶ್ವ ಚೆಸ್ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ರು. ಈ ಐತಿಹಾಸಿಕ ಗೆಲುವಿಗೆ ಡಿ ಗುಕೇಶ್ಗೆ ಭಾರೀ ಪ್ರಶಂಸೆ ಕೂಡ ವ್ಯಕ್ತವಾದ್ರೆ, ಇನ್ನೊಂದೆಡೆ ಗುಕೇಶ್ ಗೆಲುವಿನ ಮೊತ್ತದಲ್ಲಿ ಬಹುಪಾಲು ತೆರಿಗೆ ಪಾಲಾಗುತ್ತೆ ಎಂದು ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ಗೆ ಸಾಮಾಜಿಕ ಜಾಲತಾಣಗಳ ಬಳಕೆದಾರರು ಟೀಕಿಸ್ತಾ ಇದ್ದಾರೆ. ವಿಶ್ವ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ಗುಕೇಶ್ ಅವರು ಒಟ್ಟು ಹನ್ನೊಂದು ಪಾಯಿಂಟ್ ನಾಲ್ಕು ಐದು ಕೋಟಿ ರು ಬಹುಮಾನವನ್ನ ಗೆದ್ಕೊಂಡಿದ್ದಾರೆ. ಆದ್ರೆ ಅವರ ಬಹುಮಾನದ ಮೊತ್ತದಿಂದ ನಾಲ್ಕು ಪಾಯಿಂಟ್ ಆರು ಏಳು ಕೋಟಿ ತೆರಿಗೆ ಕಡಿತ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಭಾರತದಲ್ಲಿ ಹತ್ತು ಲಕ್ಷಕ್ಕಿಂತ ಹೆಚ್ಚು ಆದಾಯ ಗಳಿಸೋರ್ಗೆ ಆದಾಯ ತೆರಿಗೆ ದರವು ಶೇಕಡ ಮೂವತ್ತರಷ್ಟಿದೆ. ಹೆಚ್ಚುವರಿಯಾಗಿ ಐದು ಕೋಟಿಗಿಂತ ಹೆಚ್ಚಿನ ಆದಾಯ ಹೊಂದಿರುವವರ ವ್ಯಕ್ತಿಗಳಿಗೆ ಶೇಕಡ ನಾಲ್ಕರಷ್ಟು ಆರೋಗ್ಯ ಮತ್ತು ಶಿಕ್ಷಣದ ಸೆಸ್ ಜೊತೆಗೆ ಶೇಕಡ ಮೂವತ್ತೇಳರವರೆಗೆ ಹೆಚ್ಚುವರಿ ಶುಲ್ಕವನ್ನ ವಿಧಿಸಲಾಗುತ್ತೆ. ಆದ್ರಿಂದ ಗುಕೇಶ್ ಅವರ ಬಹುಮಾನದ ಹಣಕ್ಕೆ ತೆರಿಗೆ ವಿಧಿಸಿದರೆ ಅವರ ಬಹುಮಾನದ ಮೊತ್ತದ ಮೇಲೆ ನಾಲ್ಕು ಪಾಯಿಂಟ್ ಆರು ಏಳು ಕೋಟಿ ಕೋಟಿಗೂ ಹೆಚ್ಚು ತೆರಿಗೆ ಹಣ ಕಡಿತವಾಗಲಿದೆ. ಈ ಬಗ್ಗೆ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರನ್ನ ಸಾಮಾಜಿಕ ಜಾಲತಾಣಗಳ ಬಳಕೆದಾರರು ವ್ಯಾಪಕವಾಗಿ ಟೀಕಿಸಿದ್ದಾರೆ.
Gukesh ಗೆಲುವಿನ ಬಳಿಕ ಎಕ್ಸ್ನಲ್ಲಿ at N Sitharaman, at N Sitharaman official, at income tax India ಮತ್ತು ಅಟ್ ಫೈನಾನ್ಷಿಯಲ್ ಮಿನಿಸ್ಟರ್ ಇಂಡಿಯಾ ಯಾವುದೇ ಶ್ರಮವಿಲ್ಲದೆ ಐದು ಕೋಟಿಯನ್ನ ಗಳಿಸ್ತಾ ಇದೆ. ಗುಕೇಶ್ ಬಹುಮಾನವನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ ಅಂತ ಸಾಮಾಜಿಕ ಜಾಲತಾಣಗಳ ಬಳಕೆದಾರರು ಟೀಕೆಯನ್ನ ಮಾಡ್ತಿದ್ದಾರೆ. ಓರ್ವ ಎಕ್ಸ್ ಬಳಕೆದಾರರು ಅದನ್ನ ಟಿ ಡಿ ಎಸ್ ಅಂತ ಕರೆಯಲಾಗುತ್ತೆ, tax deducted by Sitharaman, Sitaram ಅವರಿಂದ ತೆರಿಗೆ ಕಡಿತ ಅಂತ ಬರ್ಕೊಂಡಿದ್ದಾರೆ. ಇನ್ನೊಬ್ರು ಅದನ್ನ ತೆರಿಗೆ ಭಯೋತ್ಪಾದನೆ ಅಂತ ಕೂಡ ಕರೆದಿದ್ದಾರೆ. ಮತ್ತೋರ್ವ ಎಕ್ಸ್ ಬಳಕೆದಾರ ಗುಕೇಶ್ ಟ್ರೋಫಿಯನ್ನ ತೆರಿಗೆ ಇಲಾಖೆಯೊಂದಿಗೆ ಹಂಚಿಕೊಳ್ಬೇಕು, ಅವರು ಜಂಟಿ ವಿಜೇತರು ಅಂತ ವ್ಯಂಗ್ಯ ಮಾಡ್ತಾರೆ. ಹೀಗೆ ಭಾರತೀಯ ತೆರಿಗೆ ಇಲಾಖೆಯಲ್ಲಿ ಇಲ್ಲಿ ನಿಜವಾದ ಗ್ರ್ಯಾಂಡ್ ಮಾಸ್ಟರ್ ಆಗಿರುವಂತೆ ತೋರ್ತಾ ಇದೆ ಅಂತ ಮತ್ತೋರ್ವ ಎಕ್ಸ್ ಬಳಕೆದಾರರು ವ್ಯಂಗ್ಯವನ್ನ ಮಾಡಿದ್ದಾರೆ. ತೆರಿಗೆ ಇಲಾಖೆಯ ಚೆಸ್ ಆಟ, ತೆರಿಗೆ ಇಲಾಖೆ ಯಾವಾಗಲೂ ಬಹುಮಾನ, ಸಂಬಳ ಅಥವಾ ಲಾಭದ ಶೇರನ್ನ ತೆಗೆದುಕೊಳ್ಳುತ್ತೆ ಅಂತ ಮತ್ತೋರ್ವರು ಹೇಳಿದ್ದಾರೆ. ಮತ್ತೋರ್ವರು ಈ ಕುರಿತು ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿದ್ದು, ತೆರಿಗೆ ಇಲಾಖೆ ವಾಸ್ತವವಾಗಿ ಆಟವಾಡದೆಯೇ ಆಟವನ್ನ ಗೆದ್ದಿದೆ ಅಂತ ಕೂಡ ಹೇಳಿದ್ದಾರೆ. ಒಂದು ರೀತಿ ಇವರೆಲ್ಲ ಹೇಳ್ತಾ ಇರೋದು ಕೂಡ ನಿಜ ಅಂತಾನೆ ಅನ್ಸುತ್ತೆ. ಯಾಕಂದ್ರೆ ಅವರು ಎಷ್ಟು ವರ್ಷದ ಶ್ರಮವೋ ಏನೋ, ಆ ಎಲ್ಲ ಶ್ರಮ ಅವರಿಗೆ ಪ್ರತಿಫಲವಾಗಿ ದೊರಕಿದೆ. ಆ ಪ್ರತಿಫಲದಿಂದ ಬಂದಂತ ಹಣವನ್ನ ಈಗ ಕೇಂದ್ರ ಸರ್ಕಾರಕ್ಕೆ ಕೋಟಿಗಟ್ಟಲೆ ಟ್ಯಾಕ್ಸ್ ಕಟ್ಟಬೇಕು ಅನ್ನೋದಿದೆಯಲ್ಲ, ಅದು ನಿಜಕ್ಕೂ ಒಂದು ರೀತಿಯ ದುರಂತ. ಹಾಗಾಗಿ ಜನರು ಈ ರೀತಿಯಾಗಿ ಟೀಕೆಯನ್ನ ಮಾತಾಡಿದ್ರಲ್ಲಿ ಯಾವುದೇ ರೀತಿಯಾದಂತಹ ಒಂದು ಅಸಮಾಧಾನ ಇಲ್ಲ ಅಂತ ಅನ್ಸುತ್ತೆ. ಇದ್ರ ಬಗ್ಗೆ ಈ ಒಂದು ಟ್ಯಾಕ್ಸ್ ವಿಚಾರವಾಗಿ ಸಂಬಂಧಪಟ್ಟಂಗೆ ಮತ್ತೊಂದಷ್ಟು ಮಾಹಿತಿಗಳನ್ನ ನಮ್ಮೊಂದಿಗೆ ಹಂಚ್ಕೊಳ್ಳೋದಕ್ಕಿದ್ದಾರೆ ಜಿಲ್ಲಾ ಯುವಸೇನಾ ಸೇವಾ ಮತ್ತು ಕ್ರೀಡಾಧಿಕಾರಿಯಾದಂತ ಸುರೇಶ್ ಕಂದ ಅವರು ನಮ್ಮ ಮಯೂರ ಟಿವಿ ಜೊತೆ ಸಂಪರ್ಕದಲ್ಲಿದ್ದಾರೆ. ಅವ್ರ ಜೊತೆ ಮತ್ತೊಂದಷ್ಟು ಮಾತಾಡಿ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಳೋಣ.
कृपया लाइन पर
Hello
Has put your call on.
Hello S, ಏನಂದ್ರೆ ಇವಾಗ ಕೇಂದ್ರ ಸರ್ಕಾರ ಯಾಕೆ ಈ ರೀತಿಯಾಗಿ ಅವ್ರು ಏನ್ ಬಹುಮಾನದ ಹಣವನ್ನ ಗೆದ್ದಿದ್ದಾರೆ, ಹನ್ನೊಂದು ಪಾಯಿಂಟ್ ಸಮಥಿಂಗ್ ಎಷ್ಟೋ ಕೋಟಿಗಟ್ಟಲೆ ಹಣವನ್ನ ಅವ್ರಿಗೆ ಬಹುಮಾನವಾಗಿ ಸಿಕ್ಕಿದೆ. ಆ ಸಿಕ್ಕಿರುವಂತ ಹಣದಲ್ಲಿ ಶೇಕಡ ಇಪ್ಪತ್ತೈದರಷ್ಟು ನಾವು ಕೇಂದ್ರಕ್ಕೆ ತೆರಿಗೆಯನ್ನ ಕಟ್ಟಬೇಕು ಅಂತ ಹೇಳಿದ್ರೆ, ಇದು ಅವ್ರು ಯಾವುದೇ ರೀತಿಯಾದಂತ ಕೆಲಸವನ್ನ ಮಾಡದೆ ಕೂತು ಜಾಗದಲ್ಲೇ ಕೋಟಿ ಹಣವನ್ನ ತಮ್ಮ ಬೊಕ್ಕಸಕ್ಕೆ ತುಂಬಿಸ್ಕೊಳ್ತಾ ಇರುವಂತಹ ರೀತಿಯಾಗಿ ಇದು ಕಾಣ್ತಾ ಇದೆ.
ಯಾಕಂದ್ರೆ ಅದು ಲಕ್ಷದಲ್ಲಿ ಇರುವಂತ ತೆರಿಗೆ ಹಣ ಏನಲ್ಲ, ಕೋಟಿಯಲ್ಲಿ ಇರುವ ತೆರಿಗೆ ಹಣ. ಹಾಗೆ ನೋಡಿದ್ರೆ ಅವರು ಏನು ಒಂದು ಬಹುಮಾನವನ್ನ ಗೆದ್ದಿದ್ದಾರೆ, ಅದರಲ್ಲಿ ಕಾಲು ಭಾಗ ಕೇಂದ್ರ ಸರ್ಕಾರಕ್ಕೆ ಟ್ಯಾಕ್ಸ್ ಅನ್ನ ಕಟ್ಟಬೇಕು. ಆಗಿರುವಾಗ ಕೇಂದ್ರ ಸರ್ಕಾರದವರು ಯಾವುದೇ ಆಟವನ್ನ ಆಡದೆ ಏನೂ ಮಾಡದೆ ಕುತ್ತ ಜಾಗದಲ್ಲೇ ತಮ್ಮ ಬೊಕ್ಕಸಕ್ಕೆ ಕೋಟ್ಯಾಂತರ ರೂಪಾಯಿ ಹಣವನ್ನ ತುಂಬಿಸ್ಕೊಳ್ತಾ ಇದ್ದಾರೆ ಕೇಂದ್ರ ಸರ್ಕಾರ. ಹಾಗಾಗಿ ನಿರ್ಮಲಾ ಸೀತಾರಾಮನ್ ಅವರಿಗೆ ವ್ಯಾಪಕವಾಗಿ ಟೀಕೆಗಳು ವ್ಯಕ್ತವಾಗ್ತಾ ಇದೆ. ಟ್ರೋಫಿ ಅವ್ರು ಗೆದ್ದಿದ್ರು ಕೇಂದ್ರದೊಂದಿಗೆ ಹಂಚ್ಕೋಬೇಕು, ಅವರೇ ಒಂದು ರೀತಿ ಗೆದ್ದ ರೀತಿ ಇದು. ಈ ರೀತಿಯಾಗಿ ನಾನಾ ಟೀಕೆಗಳಿಗೆ ಒಳಗಾಗ್ತಾ ಇದ್ದಾರೆ ಕೇಂದ್ರ ಸರ್ಕಾರನ. ಈ ರೀತಿಯಾಗಿ ವ್ಯಂಗ್ಯವನ್ನ ಮಾಡ್ತಾ ಇದ್ದಾರೆ ಜನರು. ಯಾಕಂದ್ರೆ ಲಕ್ಷಾಂತರ ರೂಪಾಯಿಲಿ ತೆರಿಗೆ ಆಗಿದ್ದಿದ್ರೆ ಅದೇನು ಅಷ್ಟೊಂದು ಇಂಪ್ಯಾಕ್ಟ್ ಆಗ್ತಿರ್ಲಿಲ್ಲ ಯಾರಿಗೂ, ಯಾರು ಕೂಡ ಅಷ್ಟೊಂದು ತಲೆ ಕೆಡ್ಸ್ಕೊತಾ ಇರ್ಲಿಲ್ಲ. ನಾವು ಎಷ್ಟೊಂದು ಯಾರಾದ್ರೂ ಒಬ್ಬ ಈ ಕ್ರಿಕೆಟ್ I P L ವಿಚಾರದಲ್ಲಿ ಕೂಡ ಆಗಿರ್ಬೋದು, ಬೇರೆ ಬೇರೆ ಒಂದು ಟೀಮಿಗೆ ಬೇರೆ ಬೇರೆ ಆಟಗಾರರು ಬಿಟ್ಟನ್ನ ಮಾಡಿದಾಗ ಕೋಟ್ಯಾಂತರ ರೂಪಾಯಿಗೆ ಎಷ್ಟೋ ಜನ ಹೋದ್ರು. ಆಗ್ಲೂ ಕೂಡ ಅಷ್ಟೇ ಕೇಂದ್ರ ಸರ್ಕಾರಕ್ಕೆ ಟ್ಯಾಕ್ಸ್ ಅನ್ನ ಕಟ್ಟೋದು ಕೋಟಿಗಟ್ಟಲೆನೇ ಇತ್ತು. ಆಗ ಆಗ್ಲೂ ಕೂಡ ಒಂದಷ್ಟು ಟೀಕೆಗಳಿಗೆ ಒಳಗಾದ್ರು. ಈಗ ಈ ಒಂದು ವಿಚಾರ ಭಾರಿ ಸದ್ದನ್ನ ಮಾಡ್ತಾ ಇದೆ ಗುಕೇಶ್ ಅವರ ವಿಚಾರವಾಗಿ. ಯಾಕಂದ್ರೆ ನಾಲ್ಕೂವರೆ ಕೋಟಿ ಅಂದ್ರೆ ಅದು ಸಣ್ಣ ಮೊತ್ತದ ಅಮೌಂಟ್ ಏನಲ್ಲ, ಬಹು ದೊಡ್ಡ ಮಟ್ಟದ ಅಮೌಂಟ್ ಅದು. ಯಾರಿಗೆ ಆದ್ರೂ ಅಷ್ಟೇ ತುಂಬಾ ದುಬಾರಿಯಾದಂತ ಹಣ. ಆ ಒಂದು ಹಣವನ್ನ ಕೂತು ಜಾಗದಲ್ಲಿ ಇವರು ತಮ್ಮ ಬೊಕ್ಕಸಕ್ಕೆ ತುಂಬಿಸ್ಕೊಳ್ಳುತ್ತಾ ಇದ್ದಾರೆ ಅಂತಂದ್ರೆ ಎಂತ ವಿಪರ್ಯಾಸ ಅಲ್ವಾ? ಹಾಗಾಗಿ ಜನಸಾಮಾನ್ಯರು ಈ ರೀತಿಯಾಗಿ ವ್ಯಂಗ್ಯವನ್ನ ಮಾಡೋದು ಅದು ಕಾಮನ್. ಯಾಕಂದ್ರೆ ಅವ್ರು ಇರೋದನ್ನೇ ಹೇಳ್ತಾ ಇರೋದು. ಇವ್ರು ಆಟ ಆಡಿಲ್ಲ, ಇವ್ರು ಇಷ್ಟಪಟ್ಟಿಲ್ಲ, ಇವರ ಒಂದು ಪರಿಶ್ರಮ ಇಲ್ಲ, ಇವರ ಒಂದು ಪರಿಶ್ರಮಕ್ಕೆ ಪ್ರತಿಫಲ ಅಲ್ಲ ಅದು, ಇನ್ಯಾರದ್ದೋ ಪ್ರತಿಫಲ, ಇನ್ಯಾರದ್ದೋ ಪರಿಶ್ರಮ. ಆ ಒಂದು ಪರಿಶ್ರಮಕ್ಕೆ ಸಕ್ಕ ಏನು ದಕ್ಕಂತ ಒಂದು ಒಳ್ಳೆ ರೀತಿಯಾದಂತಹ ಒಂದು ಬಹುಮಾನ ಮತ್ತು ಒಂದು ವಿಶ್ವ ಚೆಸ್ ಚಾಂಪಿಯನ್ಶಿಪ್ ಅನ್ನೋ ಪಟ್ಟ, ಆ ಪಟ್ಟವ ಬಂದಿದ್ದಕ್ಕಾಗಿ ಅದರಿಂದ ಬಂದಂತಹ ಒಂದಷ್ಟು ಮೊತ್ತದ ಹಣ, ಆ ಹಣ ಆ ಒಂದು ಬಾಲಕನ ಪಾಲಾಗ್ಬೇಕೇ ಹೊರತು, ಆ ಯುವಕನ ಪಾಲಾಗ್ಬೇಕೇ ಹೊರತು ಏನು ಮಾಡದೆ ಸುಮ್ಮನೆ ಇದ್ದಂತ ಕೇಂದ್ರ ಸರ್ಕಾರದ ಪಾಲಾಗೋದು ಎಷ್ಟರ ಮಟ್ಟಿಗೆ ಸರಿ? ಹಾಗಾದ್ರೆ ಪ್ರತಿಯೊಂದನ್ನು ಇವರು ಈ ರೀತಿಯಾಗಿ ಗೆದ್ದಂತಹ ಆಟಗಾರರಿಂದನೇ ಇಷ್ಟು ಕೋಟಿಗೋಟಲಿ ತೆರಿಗೆ ಹಣವನ್ನ ಪಡಿತಾ ಇದ್ರೆ ಮತ್ತೆ ಬೇರೆ ಏನಿದೆ? ಎಸ್, ಇವಾಗ ಈ ಒಂದು ವಿಚಾರವಾಗಿ ಒಂದಷ್ಟು ಮಾಹಿತಿಯನ್ನ ನಮ್ಮ ಜೊತೆ ಹಂಚ್ಕೊಳ್ಳೋದಕ್ಕಿದ್ದಾರೆ ದೈಹಿಕ ಶಿಕ್ಷಣ ನಿರ್ದೇಶಕರು, ಶೇಷಾದ್ರಿಪುರಂ ಇಂಜಿನಿಯರಿಂಗ್ ಕಾಲೇಜ್ ಮೈಸೂರು, ಮತ್ತು ಅದ್ರ ಜೊತೆಗೆ ರಾಷ್ಟ್ರಮಟ್ಟದ ಹ್ಯಾಂಡ್ ಬಾಲ್ ತರಬೇತುದಾರರಾದಂತಹ ಡಾಕ್ಟರ್ ಆರ್ ರಾಘವೇಂದ್ರ ಅವರು ನಮ್ಮ ಜೊತೆ ಇದ್ದಾರೆ. ಈ ಒಂದು ಮತ್ತಷ್ಟು ಹೆಚ್ಚಿನ ಮಾಹಿತಿಯನ್ನ ನಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ನಮ್ಮ ಮಯೂರ ಟಿವಿ ಜೊತೆ ಸಂಪರ್ಕದಲ್ಲಿದ್ದಾರೆ. ಹಲೋ Hello
Madam.
Sir, ನಮಸ್ತೆ ಸರ್.
ಹಾ ಹಾ ಮೇಡಮ್.
ಸರ್, ಇವಾಗ ಗುಕೇಶ್ ಅವರು ಏನು ಹಣವನ್ನು ಗೆದ್ದಿದ್ದಾರೆ ಈ ಒಂದು ಚೆಸ್ ಆಟದಲ್ಲಿ ಹನ್ನೊಂದು ಪಾಯಿಂಟ್ ನಾಲ್ಕು ಐದು ಕೋಟಿ, ಅದರಲ್ಲಿ ಇವಾಗ ನಾವು ಕೇಂದ್ರ ಸರ್ಕಾರಕ್ಕೆ ನಾಲ್ಕು ಪಾಯಿಂಟ್ ಆರು ಏಳು ಕೋಟಿ ಹಣವನ್ನ ಟ್ಯಾಕ್ಸ್ ಆಗಿ ಕಟ್ಟಬೇಕು ಅಂತ ಹೇಳಿದ್ರೆ ಅವ್ರು ಗೆದ್ದಿರೋ ಹಣದಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಹಣವನ್ನ ನಾವು ಕೇಂದ್ರಕ್ಕೆ ಕೊಡ್ಬೇಕು ಇವಾಗ.
ಹಾಂ ಮೇಡಮ್.
ಇದು ಎಷ್ಟರ ಮಟ್ಟಿಗೆ ಸರಿ ಸರ್?
ಹಾಂ ಮೇಡಮ್, ಹೌದು.
ಅವರ ಒಂದು ಪ್ರತಿ ಪ್ರತಿಶ್ರಮ ಏನಿದೆ ಅದಕ್ಕೆ ಸಖತ್ ತಕ್ಕಂತ ಸಿಕ್ಕಿರುವಂತ ಒಂದು ಪ್ರತಿಫಲ ಇದು.
ಹ್ಞೂ
ಈ ಒಂದು ಪ್ರತಿಫಲವನ್ನ ಭಾರಿ ಮೊತ್ತದ ಕೋಟಿಗಟ್ಟಲೆ ನಾವು ಕೇಂದ್ರ ಸರ್ಕಾರಕ್ಕೆ ತೆರಿಗೆಯನ್ನ ಕಟ್ಬಿಡ್ತೀವಿ ಅಂದ್ರೆ ಇದು ಹೇಗೆ ಸರ್? ಈ ಒಂದು ವಿಚಾರವಾಗಿ ಇದುವರೆಗೂ ಎಲ್ಲೂ ಕೂಡ ಮಾತಾಗಿಲ್ವಾ? ಹೇಗೆ? ಯಾರು ಧ್ವನಿ ಎತ್ತಿಲ್ವಾ?
ಹ್ಞೂ ಹ್ಞೂ ಮೇಡಮ್, ಮೊದಲಿಗೆ ಅವರು ಮೊದಲು ನಮ್ಮ ಭಾರತ ದೇಶಕ್ಕೆ ಅವರು ಒಂದು ಒಂದು ಟ್ರೋಫಿಯನ್ನ ತಂದ್ಕೊಟ್ಟಿದ್ದಾರೆ ಮೇಡಮ್. ಅದಕ್ಕೆ ನಾನು ಆಭಾರಿ ಆಗಿರ್ತೇವೆ. ಯಾಕಂದ್ರೆ ಒಬ್ಬ ವ್ಯಕ್ತಿ ವಿಶ್ವ ಮಟ್ಟದಲ್ಲಿ ಅವರು ಪ್ರಶಸ್ತಿ ತಗೊಂಡಿರೋದೇ ನಮ್ಗೆ ಒಂದು ಗ್ರೇಟ್ ವಿಚಾರ.
ಹ್ಮ್
ಬಟ್ ಅದ್ರಲ್ಲಿ ನಮ್ಮ ಏನು ಭಾರತ ಸರ್ಕಾರ ಅವರು ಏನು ಹನ್ನೊಂದು ಕೋಟಿ ಏನು ಡಿಕ್ಲೇರ್ ಆಗಿದೆ, ಅದ್ರಲ್ಲೇ ನಾಲ್ಕು ಕೋಟಿ ತಗೊಂಡ್ಬಿಟ್ರೆ ಅವ್ರ ಪರಿಶ್ರಮಕ್ಕೆ ಬೆಲೆ ಎಲ್ಲಿದೆ ಮೇಡಮ್? ಈಗ ನಾನು ಹೇಳೋದು.
ಹೌದು.
ಸೊ ದಯವಿಟ್ಟು ನನ್ನ ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ಕ್ರೀಡಾ ಪಟುಗಳಿಗೆ ಏನು ಅವರು ಈ ಕೆಲವರು ಒಲಿಂಪಿಕ್ ಹೋಗ್ತಾರೆ, ಕಾಮನ್ವೆಲ್ತ್ ಹೋಗ್ತಾರೆ, ಅಂತ ವ್ಯಕ್ತಿಗಳಲ್ಲೆಲ್ಲ ಹೋದಾಗ ಏನು ಅದನ್ನು ಪದಕಗಳನ್ನ ಅಥವಾ ಕ್ಯಾಶ್ ಪ್ರೈಸ್ ಅನ್ನ ತಂದಾಗ ದಯಮಾಡಿ ಅವರಿಗೆ ಒಂದು ರಿಲ್ಯಾಕ್ಸೇಷನ್ ಕೊಡ್ಬೇಕು. ಯಾಕಂದ್ರೆ ನಾವು ಕ್ರೀಡಾಪಟುಗಳನ್ನ ಪ್ರೋತ್ಸಾಹಿಸ್ಬೇಕು. ಈ ರೀತಿ ಬಂದಂತ ಹಣದಲ್ಲಿ ಅವರು ಈ ತರ ಇಷ್ಟು ಹಣ ಟ್ವೆಂಟಿ ಫೈವ್ ಪರ್ಸೆಂಟ್ ಅವರು ಡಿಡಕ್ಟ್ ಮಾಡ್ಕೊಂಡ್ಬಿಟ್ರೆ ಮತ್ತೆ ಯಾವ ರೀತಿ ಬೆಲೆ ಇರುತ್ತೆ ಸ್ಪೋರ್ಟ್ಸ್ ಪರ್ಸನ್ಗೆ?
ಹ್ಮ್
ಈಗ ನನ್ನ ವೈಯಕ್ತಿಕವಾಗಿ ನಾನು ಹೇಳ್ತಾ ಇದೀನಿ ಅಂತ. ಸೊ ದಯವಿಟ್ಟು ಕೇಂದ್ರ ಏನು ಸರ್ಕಾರ ಈ ತರ ಮಾಡಿದೆ, ನಿರ್ಮಲಾ ಸೀತಾರಾಮನ್ ಅವರೇ ಎಲ್ಲ ಟ್ಯಾಕ್ಸ್ ಟಿ ಡಿ ಎಸ್ ಬಗ್ಗೆ ಎಲ್ಲ ಅವರೇ ಎಲ್ಲ ಮಾತಾಡೋದು ಹೆಚ್ಚಾಗಿ. ಸೊ ದಯವಿಟ್ಟು ಅವರಲ್ಲಿ ನಾನು ರಿಕ್ವೆಸ್ಟ್ ಮಾಡೋದು ಏನಂತ ಹೇಳಿದ್ರೆ, ದಯವಿಟ್ಟು ಕ್ರೀಡಾಪಟುಗಳಿಗೆ ಒಂದು ರಿಲ್ಯಾಕ್ಸೇಷನ್ ಕೊಟ್ಟು, ಏನು ಅಟ್ಲೀಸ್ಟ್ ತಗೊಬೇಕು ಟ್ಯಾಕ್ಸ್ ಬೇಡ ಅಂತಲ್ಲ, ಏನೋ ಫೈವ್ ಟು ಟೆನ್ ಪರ್ಸೆಂಟ್ ಅಂತ ರಿಲ್ಯಾಕ್ಸೇಷನ್ ಹೇಗೆ ಯಾವ ರೀತಿ ಬೇರೆ ಬೇರೆ ಹುದ್ದೆಗಳಲ್ಲಿ ರಿಸರ್ವೇಶನ್ ಅಂತ ಕೊಡ್ತಾರೆ, ಆ ರೀತಿ ಇವರು ಮಾಡಿದ್ರೆ ಖಂಡಿತ ಅವರು ಕ್ರೀಡಾಪಟುಗಳಿಗೆ ಇವರು ಬೆಂಬಲ ಕೊಟ್ಟ ರೀತಿ ಆಗುತ್ತೆ.
ಹ್ಮ್ ಹ್ಮ್
ಅದು ಬಿಟ್ಟು ಇಷ್ಟೊಂದು ಟ್ಯಾಕ್ಸ್ ಕಟ್ಟಿದ್ರೆ ಸೊ ಏನಾಯ್ತು? ಕ್ರೀಡಾಪಟು ಅವರು ಗುಕೇಶ್ ಅವರು ಗೆದ್ಕೊಂಡ್ ಬಂದಿದ್ದಾರೆ, ಬಟ್ ಅದರಲ್ಲೇ ತರ್ಟಿ ಪರ್ಸೆಂಟ್ ಹೋದಾಗ ಯಾರಿಗೆ ಆದ್ರೂ ಒಂದು ಇದಾಗುತ್ತೆ ಅಂತ ನಾನು ಹೇಳ್ಬೋದು ಮೇಡಮ್ ಈ ಸಂದರ್ಭದಲ್ಲಿ.
ಹೌದು ಸರ್, ಅಂದ್ರೆ ಲಕ್ಷದಲ್ಲಿ ಏನಾದ್ರೂ ಟ್ಯಾಕ್ಸ್ ಕಟ್ಟೋ ತರ ಇದ್ದಿದ್ರೆ ಈ ರೀತಿಯಾಗಿ ಇಷ್ಟೊಂದು ಚರ್ಚೆ ಆಗ್ತಾ ಇರ್ಲಿಲ್ಲ ಈ ಒಂದು ವಿಚಾರ. ಕೋಟಿಗಟ್ಟಲೆ ಅಂದ್ರೆ ಈಗ ಮುಂದೆ ಏನಾದ್ರೂ ಅವರಿಗೆ ಒಂದು ಮತ್ತೆ ಹಣದ ಸಂಭವ ಏನಾದ್ರೂ ಬೇಕು ಅಂದ್ರೆ ಯಾವುದೇ ರೀತಿಯಾದಂತಹ ನೆರವುಗಳು ಕೊಡ್ತಾರೆ ಇವರು ಕೇಂದ್ರ ಸರ್ಕಾರದವರು ಅಂತ ನಂಬೋದಿಕ್ಕೂ ಆಗಲ್ಲ. ಅವ್ರ ಮುಂದೆ ಅಯ್ಯರ್ ಒಂದು ಪ್ರಾಕ್ಟೀಸ್ ಆಗಿರ್ಬೋದು, ಬೇರೆ ಯಾವುದಕ್ಕೆ ಆಗಿರ್ಬೋದು, ಕೇಂದ್ರ ಸರ್ಕಾರ ನೆರವನ್ನ ಕೊಡುತ್ತೆ ಅಂತ ನಂಬೋದಿಕ್ಕಾಗಲ್ಲ. ಇವಾಗ ಅವ್ರಿಗೆ ಬಂದಿರೋ ಬಹುಮಾನದಲ್ಲಿ ಇಷ್ಟು ಕೋಟಿ ಕೋಟಿ ಹಣವನ್ನ ತಗೊಂಡು ಮುಂದೆ ಅವ್ರಿಗೆ ಬೇಕಾದಾಗ ಇವ್ರು ಸಹಾಯ ಮಾಡ್ತಾರೆ ಅಂತ ನಂಬೋದಿಕ್ಕಾಗಲ್ಲ. ಹಾಗಾಗಿ ಅವ್ರಿಗೆ ಏನ್ ಟ್ಯಾಕ್ಸ್ ಕಟ್ಬೇಕು, ಟ್ಯಾಕ್ಸ್ ತಗೊಳ್ಳಿ ಇವರು, ಬಟ್ ಅದು ಒಂದು ಪರ್ಸೆಂಟೇಜ್ ಏನಿದೆ ಅದನ್ನ ಸ್ವಲ್ಪ ಕಡಿಮೆ ಮಾಡಿ ತಗೋಬೇಕು ಅನ್ನೋ ದೃಷ್ಟಿಯಲ್ಲಿ ಯಾರು ಧ್ವನಿ ಎತ್ತಿ ಮಾತಾಡಿಲ್ವಾ ಹೇಗೆ ಸರ್?
ಹೌದು ಮೇಡಮ್, ಈಗ ಇದೇ ಚರ್ಚೆ ಆಗೋದು. ಈಗ ನಾನು ಒಂದು ಒಂದು ಉದಾಹರಣೆ ಹೇಳ್ಬೇಕಂದ್ರೆ ಮೇಡಮ್, ಈಗ ನಮ್ಮಲ್ಲಿ ದೇಶದಲ್ಲಿ ಎಷ್ಟು ಕೋಟಿ ಜನಗಳಿದ್ದೀವಿ, ಆದ್ರೆ ಒಲಿಂಪಿಕ್ಸ್ ಅಲ್ಲಿ ಮೆಡಲ್ಗಳ ಸಂಖ್ಯೆ ಎಷ್ಟಾಗಿದೆ ಗೊತ್ತಿರ್ಬೋದು ನಿಮ್ಗೆ.
ಹ್ಮ್ ಹೌದು,
ಮೆಡಲ್ ಸಂಖ್ಯೆನೇ ಕಮ್ಮಿ ಆಗ್ತಾ ಇದೆ. ಏನಕ್ಕೆ ಅಂದ್ರೆ ಈ ತರ ಪ್ರೋತ್ಸಾಹ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್
ಕಷ್ಟಪಟ್ಟು ವಿಶ್ವ ಚಾಂಪಿಯನ್ಶಿಪ್ ಆಗಿದ್ದಾರೆ ನಮ್ಮ ಗುಕೇಶ್ ಅವರು.
ಹ್ಮ್
ಬಟ್ ಸಮಸ್ಯೆ ಏನಂತ ಹೇಳಿದ್ರೆ ನೋಡಿ, ಅವ್ರಿಗೆ ಈಗ ನಾಲ್ಕು ಕೋಟಿ ಸಮಥಿಂಗ್ ಅನ್ನ ಇಟ್ಕೊಂಡ್ರೆ ಸೊ ನಮ್ಮ ಸಾಮಾನ್ಯ ಕ್ರೀಡಾಪಟುಗಳಿಗೆ ಯಾವ ರೀತಿ ಉತ್ತೇಜನ ಕೊಡಕ್ಕಾಗತ್ತೆ? ಇವರೆಲ್ಲರೂ ಹೇಳ್ತಾರೆ ಸ್ಪೋರ್ಟ್ಸ್ಗೆ ಎಂಕರೇಜ್ ಕೊಡ್ಬೇಕು, ಉತ್ತೇಜನ ಕೊಡ್ಬೇಕಂತ.
ಹ್ಮ್ ಹ್ಮ್
ಅದ್ರಲ್ಲಿ ಈ ತರ ಟ್ವೆಂಟಿ ಫೈವ್ ಪರ್ಸೆಂಟ್ ಕಟ್ ಮಾಡ್ಕೊಂಡ್ರೆ ನಾನು ಮೇಡಮ್ ಖಂಡಿಸ್ತೀನಿ. ನಾವು ಇದನ್ನ ಆಕ್ಚುಲಿ ರಿಲ್ಯಾಕ್ಸೇಷನ್ ತಗೊಳ್ಳಿ, ಟ್ಯಾಕ್ಸ್ ತಗೊಳ್ಳಿ, ಸ್ವಲ್ಪ ಕಮ್ಮಿ ಪರ್ಸೆಂಟ್ ಮಾಡಬೇಕು ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಪರ್ಸನ್ಸ್ಗೆ ಅಂತ ನಾನು ಈ ನಿಮ್ಮ ಮಯೂರ ಟಿ ಮುಖಾಂತರ ನಾನು ಕೋರಿಕೆ ಮಾಡ್ಕೊತಾ ಇದ್ದೀನಿ madam.
Okay sir, thank you, ಧನ್ಯವಾದಗಳು ಸರ್. ಎಸ್ ವೀಕ್ಷಕರೇ, ಇವಾಗ ರಾಘವೇಂದ್ರ ಅವರು ಮಾತನಾಡೋದನ್ನ ನಾವು ಕೇಳಿಸ್ಕೊಂಡ್ವಿ.
Thank you.
ಯಾಕಂದ್ರೆ ಈ ರೀತಿಯಾಗಿ ನಮ್ಮಲ್ಲಿ ಎಷ್ಟೇ ಕೋಟಿ ಸಂಖ್ಯೆ ಜನಸಂಖ್ಯೆ ಇದ್ರೂ ಒಲಿಂಪಿಕ್ಸ್ ಗಳಲ್ಲಿ ಭಾಗವಹಿಸುವಂತವರ ಸಂಖ್ಯೆ ತುಂಬಾ ಕಡಿಮೆ. ಅದ್ರಲ್ಲೂ ನಮಗ್ ಬಂದಿರುವಂತಹ ಒಂದು ಚಿನ್ನದ ಪದಕ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ತಾಮ್ರ ಕಂಚ ಆಗಿರ್ಬೋದು, ಹೀಗೆ ಪದಕಗಳ ಸಂಖ್ಯೆನೂ ಕೂಡ ತುಂಬಾ ಕಡಿಮೆ. ಯಾಕಂದ್ರೆ ಅವರನ್ನ ಪ್ರೋತ್ಸಾಹಿಸಿ ಆಟಕ್ಕೆ ಕಳ್ಸ್ ಅದಕ್ಕೆ ಹೋಗೋಕೆ ಬೇಕಾಗಿರುವಂತ ಒಂದಷ್ಟು ಸೌಲಭ್ಯ ಸವಲತ್ತುಗಳೇನಿದೆ ಅದು ಎಷ್ಟೋ ಜನರಿಗೆ ಸಿಗ್ತಾ ಇಲ್ಲ. ಆ ಒಂದು ಕೆಪಾಸಿಟಿ ಅವರಲ್ಲಿ ಇದ್ರೂನು, ಪಾರ್ಟಿಸಿಪೇಟ್ ಮಾಡುವಂತ ಕೆಪಾಸಿಟಿ ಇದ್ರೂನು ಅವರಿಗೆ ಅಲ್ಲಿಗೆ ಹೋಗೋದಕ್ಕೆ ಬೇಕಾಗುವಂತ ಯಾವುದೇ ಸವಲತ್ತುಗಳು ಸಿಗ್ತಾ ಇಲ್ಲ. ಹಾಗಾಗಿ ಒಲಿಂಪಿಕ್ಸ್ಗಳಲ್ಲಿ ಭಾಗವಹಿಸುವಂತವರ ಸಂಖ್ಯೆಯು ಕೂಡ ನಮ್ಮ ದೇಶದಲ್ಲಿ ಕಡಿಮೆ ಆಗಿರುವಾಗ ಈ ರೀತಿಯಾಗಿ ಒಂದು ವಿಶ್ವ ಮಟ್ಟದಲ್ಲಿ ನಮ್ಮ ಭಾರತವನ್ನ ಪ್ರತಿನಿಧಿ ಪ್ರತಿನಿಧಿಸಿ ಗೆದ್ದು ವಿಶ್ವ ಚೆಸ್ ಚಾಂಪಿಯನ್ಶಿಪ್ ಅನ್ನೋ ಪಟ್ಟವನ್ನ ಮುಡಿಗೇರಿಸ್ಕೊಂಡಿರುವಂತಹ ಗುಕೇಶ್ ಅವರಿಗೆ ಏನೋ ಒಂದು ಬಹುಮಾನದ ಹಣ ಬಂದಿದೆ. ಆ ಹಣವನ್ನ ಅದ್ರಲ್ಲಿ ಅರ್ಧದಷ್ಟು, ಕಾಲು ಭಾಗದಷ್ಟು, ಇಪ್ಪತ್ತೈದರಷ್ಟು ಶೇಕಡ ಆ ಹಣವನ್ನ ನಾವು ಕೇಂದ್ರ ಸರ್ಕಾರಕ್ಕೆ ಕೊಟ್ಬಿಟ್ರೆ ಅವ್ರಿಗೆ ಆ ಒಂದು ಫೀಲ್ ಆದ್ರೂ ಏನಿರುತ್ತೆ, ನಾನ್ ಗೆದ್ದಿರು ನಾನು ಗೆದ್ದಿದ್ರಿಂದ ಬಂದಿರುವಂತ ಒಂದು ಹಣ ಅದು ನನ್ನದು ಅನ್ನೋ ಒಂದು ಫೀಲ್ ಏನಿರುತ್ತೆ ಅದನ್ನ ಅವರು ಸಂಪೂರ್ಣವಾಗಿ ಅನುಭವಿಸೋದಕ್ಕಿಂತ ಮುಂಚೆನೆ ಈ ರೀತಿಯಾಗಿ ಇಷ್ಟು ಟ್ಯಾಕ್ಸ್ ಇದನ್ನ ಕೇಂದ್ರಕ್ಕೆ ಕಟ್ಟಲೇಬೇಕು ಅನ್ನೋ ಒಂದಷ್ಟು ನಿಯಮಗಳೇನಿದೆ, ಖಂಡಿತವಾಗ್ಲೂ ಅದು ಒಂದು ರೀತಿ ವಿರೋಧ ಅಂತಾನೆ ಹೇಳ್ಬೋದು. ಅದಕ್ಕೆ ನಾವ್ ಯಾವ್ಯಾವ್ದಕ್ಕೋ ನಮ್ಮಲ್ಲಿ ಎಷ್ಟೊಂದು ಹೋರಾಟವನ್ನ ಮಾಡ್ತಾರೆ, ಧ್ವನಿಯನ್ನ ಎತ್ತುತ್ತಾರೆ, ಮೀಸಲಾತಿ ವಿಚಾರವಾಗಿರ್ಬೋದು, ಮತ್ತೊಂದು ವಿಚಾರವಾಗ ಏನು ಸಾವಿರಾರು ವಿಚಾರಗಳಿಗೆ ಧ್ವನಿಯನ್ನ ಎತ್ತುತ್ತಾರೆ. ಹೀಗೆ ಸಾವಿರಾರು ವಿಚಾರಗಳಿಗೆ ಧ್ವನಿಯನ್ನ ಎತ್ತಿ ಹೋರಾಟವನ್ನ ಮಾಡ್ತಾರೆ, ಯಾವಾಗಂದ್ರವಾಗ ಹೋರಾಟಗಳನ್ನ ಮಾಡ್ತಾರೆ. ಇನ್ನು ಹದಿನೆಂಟು ವರ್ಷ ಎಂಟು ತಿಂಗಳು ಹದಿನಾಲ್ಕು ದಿನಗಳು ಗುಕೇಶ್ ಅವರಿಗೆ ಇವಾಗ ಹದಿನೆಂಟು ವರ್ಷ ಎಂಟು ತಿಂಗಳು ಹದಿನಾಲ್ಕು ದಿನಗಳು ಈಗಲೇ ಈ ರೀತಿಯಾಗಿ ಅಮೋಘವಾದಂತಹ ಸಾಧನೆಯನ್ನ ಮಾಡಿದ್ದಾರೆ. ಇಪ್ಪತ್ತೆರಡು ವರ್ಷ ಆರು ತಿಂಗಳು ಇಪ್ಪತ್ತೇಳು ದಿನಗಳು.
Gukesh ಅವರಿಗೆ ಹದಿನೆಂಟು ವರ್ಷ ಇಪ್ಪತ್ತೆರಡು ದಿನಗಳು, ಅಂದ್ರೆ ಇಷ್ಟು ಚಿಕ್ಕ ವಯಸ್ಸಿಗೆನೆ ಈ ರೀತಿಯಾಗಿ ಒಂದು ಸಾಧನೆಯನ್ನ ಏನ್ ಮಾಡಿದ್ದಾರೆ, ಅದು ನಿಜಕ್ಕೂ ಇಡೀ ದೇಶದಲ್ಲಿ ಇವಾಗ ಇಡೀ ವಿಶ್ವದಲ್ಲೇ ಅದು ಶ್ಲಾಘನೀಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅದು ಹೆಚ್ಚು ಪ್ರಶಂಸೆಗೆ ಕಾರಣವಾಗ್ತಾ ಇರ್ಬೋದು, ಅವ್ರಿಗೆ ಪ್ರಶಂಸೆಗೆ ಕಾರಣವಾಗ್ತಾ ಇದೆ ಎಲ್ಲ ಕಡೆಯಿಂದ. ಈಗ ಅವ್ರಿಗೆ ಎಷ್ಟು ಸಂತೋಷ ಆಗಿರ್ಬೋದು, ಅವರ ಒಂದು ಕುಟುಂಬ ಏನಿದೆ, ಅವರ ಸ್ನೇಹಿತರು, ಅವರ ಕುಟುಂಬ ಅವರಷ್ಟೇ ಸಂಭ್ರಮವನ್ನ ಪಡುವಂತ ವಿಚಾರ ಅಲ್ಲ ಇದು, ಇಡೀ ವಿಶ್ವ ಸಂಭ್ರಮವನ್ನ ಪಡುವಂತ ವಿಚಾರ ಇದು. ಯಾಕಂದ್ರೆ ನಮ್ಮ ದೇಶವನ್ನ ಇಡೀ ವಿಶ್ವ ಮಟ್ಟದಲ್ಲಿ ಪ್ರತಿನಿಧಿಸಿದಂತ ಹದಿನೆಂಟು ವರ್ಷದ ಯುವಕ ಗುಕೇಶ್ ಅವರಿ ಅವರ ಒಂದು ಇಷ್ಟು ವರ್ಷದ ಪರಿಶ್ರಮ ಏನಿದೆ, ಆ ಒಂದು ಪರಿಶ್ರಮಕ್ಕೆ ಸಿಕ್ಕಂತಹ ಒಂದು ಅದ್ಭುತ ಅಪೂರ್ವ ಜಯ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಇದು. ಯಾಕಂದ್ರೆ ಅವರ ಒಂದು ಪರಿಶ್ರಮ ಅಷ್ಟೇ, ಇಷ್ಟು ವರ್ಷದಿಂದ ಅಷ್ಟೇ ಪರಿಶ್ರಮವನ್ನ ಪಟ್ಟು ಆಗ್ಲೇ ಅಷ್ಟು ಚಿಕ್ಕ ವಯಸ್ಸಿನಲ್ಲೇ ಇವರನ್ನ ಒಂದು ಇಂಟರ್ವ್ಯೂವನ್ನ ಮಾಡಿರ್ಬೇಕಾದ್ರೆ ನನಗೆ ವಿಶ್ವ ಮಟ್ಟದಲ್ಲಿ ನಾನು ಹೆಸರನ್ನ ಮಾಡ್ಬೇಕು ಅಂತ ಕನಸನ್ನ ಕಟ್ಕೊಂಡಿದ್ದಂತ ಒಬ್ಬ ಬಾಲಕ ಇಂದು ವಿಶ್ವ ಮಟ್ಟದಲ್ಲಿ ಹೆಸರನ್ನ ಮಾಡಿ ಅತಿ ಕಿರಿಯ ವಯಸ್ಸಿನ ವಿಶ್ವ ಚೆಸ್ ಚಾಂಪಿಯನ್ಶಿಪ್ ಪಟ್ಟವನ್ನ ಅಲಂಕರಿಸಿರುವಂತಹ ಯುವಕ ಗುಕೇಶ್ ನಿಜವಾಗ್ಲೂ ಇದು ಒಂದು ರೀತಿಯ ಅದ್ಭುತ ಅಮೋಘ ಆಟವನ್ನ ಆಡಿ ಇಡೀ ನಮ್ಮ ದೇಶಕ್ಕೆ ಹೆಮ್ಮೆಯನ್ನ ತಂದಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಇವರ ಒಂದು ಪ್ರದರ್ಶನ ಅದ್ಭುತವಾಗಿತ್ತು. ಯಾಕಂದ್ರೆ ಅದನ್ನ ಪ್ರತಿಯೊಬ್ರು ಕೂಡ ವೀಕ್ಷಣೆಯನ್ನ ಮಾಡಿರ್ತೀರಿ, ಗುಕೇಶ್ ಅವ್ರು ಯಾವ ರೀತಿಯಾಗಿ ಆಟವನ್ನ ಆಡಿದ್ರು ಮತ್ತೆ ಅವರಲ್ಲಿ ಎಷ್ಟು ಶಿಸ್ತಿದೆ ಅನ್ನೋದನ್ನ ಕೂಡ ನಾವು ಗಮನಿಸಿರ್ತೀವಿ. ಯಾಕಂದ್ರೆ ಆಟವನ್ನ ಮುಗಿದು ಗೆದ್ರು ಅಂತ ತಿಳಿದ ಮೇಲೂ ಕೂಡ ಆ ಒಂದು ಗೆದ್ದೆ ಅನ್ನೋ ಒಂದು ಖುಷಿಯಲ್ಲಿ ಅವರು ಹಾಗೆ ಆ ಬೋರ್ಡಲ್ಲಿ ಯಾವ ರೀತಿ ಈ ಚೆಸ್ ಬೋರ್ಡಲ್ಲಿ ಆ ಕಾಯಿಗಳೆಲ್ಲ ಇತ್ತು, ಅದು ಹಂಗೆ ಚೆಲ್ಲಾಪಿಲ್ಲಿ ಆಗಿ ಇರ್ಲಿ ಅಂತ ಬಿಟ್ಟು ಅಲ್ಲಿಂದ ಎದ್ದು ಬಂದವರಲ್ಲ ಇವರು. ಅವರ ಶಿಸ್ತು ಏನು ಅಂತ ಅದ್ರಲ್ಲಿ ತೋರಿಸುತ್ತೆ. ಅವರಾಗಿರ್ಬೋದು ಅಥವಾ ಅವರ ಎದುರಾಳಿ ಲಿರೆನ್ ಏನಿದ್ರು ಅವರಿಬ್ಬರು ಆಡಿದಂತ ಕಾಯಿಗಳೇನಿತ್ತು ಆ ಚೆಸ್ ಬೋರ್ಡಲ್ಲಿ ಅದೆಲ್ಲವನ್ನ ಅದರದರ ಜಾಗದಲ್ಲಿ ಸರಿಯಾಗಿ ಇಟ್ಟು ಅದನ್ನ ಸರಿಯಾಗಿಟ್ಟು ಆ ನಂತರ ಆ ಒಂದು ಚೆಸ್ ಬೋರ್ಡ್ ಏನಿದೆ ಅದಕ್ಕೆ ನಮಸ್ಕಾರವನ್ನ ಮಾಡಿ ಅನಂತರ ಅಲ್ಲಿಂದ ಅವ್ರಿಗೆ ಏನೊಂದು I D card ಕೊಟ್ಟಿರೋದನ್ನ ಹಾಕೊಂಡು ಅನಂತರ ಆ ಜಾಗದಿಂದ ತೆರಳ್ತಾರೆ. ಇದು ಅವರಿಗಿದ್ದಂತಹ ಒಂದು ಶಿಸ್ತು. ಆ ಒಂದು ಶಿಸ್ತು ಮತ್ತೆ ಅವರಲ್ಲಿ ಏನು ಒಂದು ಆ ಒಂದು ಪ್ರಬುದ್ಧತೆ ಇದೆ ಅದೆಲ್ಲವೂ ಕೂಡ ಇಂದು ಅವರನ್ನ ಈ ಮಟ್ಟಕ್ಕೆ ತಂದು ನಿಲ್ಲಿಸಿದೆ ಅಂತಾನೆ ಹೇಳ್ಬೋದು. ಎಸ್, ಇವಾಗ ಈ ಒಂದು ವಿಚಾರವಾಗಿ, ತೆರಿಗೆ ವಿಚಾರವಾಗಿ ಮತ್ತೊಂದಷ್ಟು ಮಾಹಿತಿಗಳನ್ನ ನಮ್ಮ ಜೊತೆ ಹಂಚ್ಕೊಳ್ಳೋದಕ್ಕಿದ್ದಾರೆ ರಾಷ್ಟ್ರ ಮಟ್ಟದ ಸೈಕ್ಲಿಂಗ್ ಪಟುವಾದಂತ ಫರಿಯಾಲ್ ಜಮಂದಾರ್ ನಮ್ಮ ಜೊತೆ ಇದ್ದಾರೆ. ಅವರನ್ನ ಅವ್ರ ಹತ್ರ ಮಾತಾಡಿ ಮತ್ತೊಂದಷ್ಟು ಮಾಹಿತಿಗಳನ್ನ ತಿಳ್ಕೊಳ್ಳೋಣ. ಹಲೋ ಹಲೋ S, ಇವಾಗ ಏನು ಕೇಂದ್ರ ಸರ್ಕಾರದ ತೆರಿಗೆ ವಿಚಾರವಾಗಿ ಜನರು ತಮ್ಮ ಒಂದು ಅಭಿಪ್ರಾಯಗಳನ್ನ ಸಾಮಾಜಿಕ ಜಾಲತಾಣಗಳ ಮುಖಾಂತರ ವ್ಯಕ್ತಪಡಿಸ್ತಾ ಇದ್ದಾರೆ. ಅದು ಒಂದು ರೀತಿಯ ಸರಿ. ಇದು ಇಲ್ಲಿಗೆ ಒಂದಷ್ಟು ಸಾಮಾಜಿಕ ಜಾಲತಾಣಗಳಿಗೆ ಮೀಸಲಾಗಬಾರ್ದು. ಇದು ಪ್ರತಿಯೊಂದು ಕೂಡ ಹೊರಬರ್ಬೇಕು, ಪ್ರತಿಯೊಬ್ಬರ ಬಾಯಲ್ಲೂ ಈ ಮಾತು ಬರಬೇಕು. ಈ ಒಂದು ವಿಚಾರವಾಗಿ ಒಂದಷ್ಟು ಈ ಒಂದು ಕ್ರೀಡೆಗೆ ಸಂಬಂಧಪಟ್ಟಂತ ಅಧಿಕಾರಿಗಳಾಗಿರ್ಬೋದು, ಕ್ರೀಡಾಪಟುಗಳಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಈ ಒಂದು ಮುಂದಾಳತ್ವವನ್ನು ತಗೊಂಡು ಆ ಒಂದು ಮಾತುಕತೆ ಕೇಂದ್ರ ಜೊತೆ ಮಾತುಕತೆ ಆಡುವಂತ ಒಂದು ಸಂದರ್ಭ ಕೂಡ ಸೃಷ್ಟಿ ಆಗ್ಬೇಕು. ಹಾಗಾದ್ರೂ ಕೂಡ ಈ ಒಂದು ತೆರಿಗೆ ಹಣ ಏನಿದೆ, ಆ ಒಂದು ಭಾರ ಏನಿದೆ, ನಾವು ತೆರಿಗೆ ಕಟ್ಟಬೇಕು ತೆರಿಗೆ ಕಟ್ಟಬೇಕು, ನಾವು ಇಷ್ಟು ಕೋಟಿ ಹಣವನ್ನ ಗೆದ್ರೆ ಅದರಲ್ಲಿ ಶೇಕಡ ಇಷ್ಟು ಕಟ್ಟಬೇಕು ಅನ್ನೋದೇನಿದೆ ಅದಕ್ಕೊಂದು ಮುಕ್ತಿ ಸಿಗುತ್ತೆ. ಎಸ್, ಇವಾಗ ಮತ್ತೊಂದಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಜೊತೆ ಯುವ ಜಿಲ್ಲಾ ಯುವಜನ ಮತ್ತು ಸೇವಾ ಮತ್ತು ಕ್ರೀಡಾಧಿಕಾರಿಯಾದಂತ ಸುರೇಶ್ ಕಂದ ಅವರಿದ್ದಾರೆ. ಅವ್ರ ಹತ್ರ ಮತ್ತೊಂದಷ್ಟು ಮಾಹಿತಿಯನ್ನ ಪಡ್ಕೊಳ್ಳೋಣ. ಹಲೋ,
ಹಲೋ,
ನಮಸ್ತೆ ಸರ್.
ನಮಸ್ತೆ. ನಿಮ್ದು ಪ್ರಾಪರ್ ಆಗಿ ಏನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲಲ್ಲ, ಏನು? What is that?
Sorry, hello hello, ಹಾ ಸರ್ ಹೇಳಿ.
Hello hello. ಹಾ ಹಾ ಹೇಳಿ ಹೇಳಿ. ಈಗ ಟ್ಯಾಕ್ಸು ಹಾ ಕೇಳಿಸ್ತದೆ, ಈಗ ಕೇಳಿಸ್ತಾ ಇದೆ.
ಆ ಸರ್ ಕೇಳಿಸ್ತಿದ್ಯಾ ಸರ್? ಇವಾಗ ಇವಾಗ ನಮ್ ಗುಕೇಶ್ ಅವರು ಏನು ಹನ್ನೊಂದು ಪಾಯಿಂಟ್ ನಾಲ್ಕು ಐದು ಕೋಟಿ ಬಹುಮಾನವನ್ನ ಗೆದ್ದಿದ್ದಾರೆ ಚೆಸ್ ಅಲ್ಲಿ.
ಹ್ಮ್
ಇವಾಗ ಅದರಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಹಣವನ್ನ ನಾವು ತೇ ಕೇಂದ್ರಕ್ಕೆ ಅವರು ತೆರಿಗೆಯನ್ನ ಕಟ್ಟಬೇಕು ಅಂತ ಹೇಳಿ ಒಂದಷ್ಟು ವಿಚಾರಗಳು ಬರ್ತಾ ಇದೆ ಸರ್. ಹಾಗಾಗಿ ಜನರು ಒಂದಷ್ಟು ವ್ಯಾಪಕವಾಗಿ ಟೀಕೆಯನ್ನ ಕೂಡ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರಕ್ಕೆ, ನಿರ್ಮಲಾ ಸೀತಾರಾಮನ್ ಅವರಿಗೆ. ಇವಾಗ ಇಷ್ಟು ಭಾರಿ ಮೊತ್ತದ ಹಣವನ್ನ ತೆರಿಗೆ ಕಟ್ಟೋದು ಎಷ್ಟರ ಮಟ್ಟಿಗೆ ಸರಿ ಸರ್ ಇದು?
ಹ್ಮ್ ಈಗ ಗುಕೇಶ್ ಅವರು ಇಂಡಿಯಾ ರೆಪ್ರೆಸೆಂಟ್ ಮಾಡಿದ್ದಾರೆ, ಭಾರತ ದೇಶವನ್ನ ರೆಪ್ರೆಸೆಂಟ್ ಮಾಡಿ ಆಫ್ಟರ್ ಸೋ ಮೆನಿ ಇಯರ್ಸ್ ಆ ಪದಕ ಗೆದ್ದಿದ್ದಾರೆ ಅದನ್ನ ಚೆಸ್ ಅಲ್ಲಿ. ಒಂದು ಅದು ನಮ್ಮ ದೇಶದ ಹಿರಿಮೆ. ಎರಡನೇದು, ಅಷ್ಟು ಮೊತ್ತದ ಟ್ಯಾಕ್ಸ್ ನ ಕಟ್ಟೋದು ಅವಶ್ಯಕತೆ ಇಲ್ಲ, ಅವ್ರಿಗೆ ಪ್ರೋತ್ಸಾಹ ಮಾಡಬೇಕು. ಇದು ಗ್ಯಾಂಬ್ಲಿಂಗ್ ಇಂದ ಬಂದಿರೋಂತ ಅಮೌಂಟ್ ಇದು ಸ್ವತಃ. ಹಲೋ, ಕೇಳ್ತಾ ಇದೆಯಾ ಮೇಡಮ್?
ಆ ಸರ್ ಕೇಳಿಸ್ತಾ ಇದೆ, ಹೇಳಿ ಸರ್.
ಹಾ, ಸ್ವತಃ ಅವರು ಗ್ಯಾಂಬ್ಲಿಂಗ್ ಇಂದ ಅವರು ಹಣ ಪಡ್ಕೊಂಡಿಲ್ಲ ಅಥವಾ ಇನ್ನೊಂದಿಲ್ಲ. ಅವರು ಸ್ವತಃ ಅವರ ಸ್ಕಿಲ್ ಗೇಮ್ಸ್ ಒಳಗಡೆ ಅವರು ಇಂಡಿಯಾ ರೆಪ್ರೆಸೆಂಟ್ ಮಾಡಿ ಇಂಡಿಯಾಕ್ಕೊಂದು ಹೆಮ್ಮೆ ಇದೆ.
ಹ್ಮ್ ಹ್ಮ್
ಆದ್ರಿಂದ ನನ್ನ ಅನಿಸಿಕೆ ಏನಿದೆ ಅಂತಂದ್ರೆ, ಸೊ ಡಿಮೋಟ್ ಮಾಡೋದು ಬೇಡ.
ಹ್ಮ್
ಡಿಮೋಟಿವೇಶನ್ ಇದೆಲ್ಲ ನಮ್ಮ ಇಂಡಿಯಾದಲ್ಲೇ particularly sports is the top priority, priority basis ಅಲ್ಲೇ ಬಂದಿಲ್ಲ.
ಹ್ಮ್
ಆದ್ರಿಂದ ಟ್ಯಾಕ್ಸ್ ಹಾಕ್ಲಿ, ಎಷ್ಟು ಅಂದ್ರೆ ರೆಡ್ಯೂಸ್ಡ್ ರೇಟಲ್ಲಿ ಹಾಕ್ಬೇಕು.
ಹ್ಮ್ ಹ್ಮ್
ಮಿನಿಮಮ್ ಒಂದು eight to ten percent tax ಹಾಕಿದ್ರೆ ಸ್ವಲ್ಪ ಪ್ರಮೋಟ್ ಮಾಡಿದಾಗ ಆಗ್ತದೆ.
ಹ್ಮ್
ಮುಂದೆ ಮುಂದೆ ಇನ್ನ ಸ್ಪೋರ್ಟ್ಸ್ಗೆ ಮತ್ತೆ ಇಂಥದಕ್ಕೆ ಯಂಗ್ ಯಂಗ್ಸ್ಟರ್ಸ್ನ ಟ್ರ್ಯಾಕ್ ಮಾಡ್ದಂಗೆ ಆಗುತ್ತೆ, ಗ್ರಾಪ್ ಮಾಡ್ದಂಗೆ ಆಗುತ್ತೆ.
ಹ್ಮ್
ಆದ್ರಿಂದ ಆಲ್ಮೋಸ್ಟ್ ರೆಡ್ಯೂಸ್ ಮಾಡೋದು ಒಳ್ಳೇದು.
ಸರ್, ಇವಾಗ ಇದಕ್ಕೆ ಸಂಬಂಧಪಟ್ಟಂಗೆ ಇದಕ್ಕೂ ಮುಂಚೆನೂ ಕೂಡ ಎಷ್ಟೊಂದ್ ಜನ ಕ್ರೀಡಾಪಟುಗಳು ಇದೇ ರೀತಿಯಾಗಿ ತೆರಿಗೆ ಹಣವನ್ನ ಕಟ್ಟಿದ್ದಾರೆ.
ಹಾಕ್ಲಿ ಸರ್.
ಬಟ್ ಆದ್ರೆ ಯಾಕೆ ಒಂದಷ್ಟು ಕ್ರೀಡೆಗೆ ಸಂಬಂಧಪಟ್ಟವರಾಗಿರ್ಬೋದು ಅಥವಾ ಒಂದು ಕ್ರೀಡಾಪಟುಗಳಾಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಜನ ಕೇಂದ್ರ ಸರ್ಕಾರದ ಜೊತೆ ಒಂದಷ್ಟು ಮಾತುಕತೆಯನ್ನ ನಡೆಸೋದಕ್ಕೆ ಮುಂದಾಗಿದ್ದಿದ್ರೆ ಇದೆಲ್ಲ ಒಂದಷ್ಟು ಹಂತಕ್ಕೆ ಬರ್ತಿತ್ತೇನೋ ಅಂತ ಅನ್ಸುತ್ತೆ ಸರ್.
ಇಲ್ಲ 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 ಅದು ಅದು ರೆಡ್ಯೂಸ್ ಮಾಡ್ತಾರೆ ನೋಡಿ ನೆಕ್ಸ್ಟ್ ಇನ್ ಫ್ಯೂಚರ್ಗೆ.
ಹಾ ಹಾ
ಯಾಕೆಂದ್ರೆ ಪ್ರಧಾನಮಂತ್ರಿಗಳೇ ಈಗ ಸ್ವತಃ ಕ್ರೀಡಾಪಟುಗಳನ್ನ ಪ್ರೋತ್ಸಾಹಿಸ್ತಾ ಇದ್ದಾರೆ, ತುಂಬಾ ಒನ್ ಟು ಒನ್ ಮಾತಾಡ್ತಿದ್ದಾರೆ. ಯಾರು ಒಲಿಂಪಿಕ್ಗೆ ಹೋದಂಥವ್ರಿಗಾಗ್ಲಿ, ಹೈಯೆಸ್ಟ್ ಅಚೀವ್ಮೆಂಟ್ ಮಾಡಿರೋರ್ಗಾಗ್ಲಿ, ಇದು ಒಂದ್ ರೀತಿನಲ್ಲಿ ಅವರು ಟ್ಯಾಕ್ಸ್ ರೆಡ್ಯೂಸ್ ಮಾಡಿದ್ರೆ ಆನರ್ ಮಾಡಿದ ಹಾಗೆ.
ಹ್ಮ್
ಈಗ ಸ್ಟೇಟ್ ಗವರ್ನಮೆಂಟ್ ಆಗ್ಲಿ, ಸೆಂಟ್ರಲ್ ಗವರ್ನಮೆಂಟ್ ನೆಕ್ಸ್ಟ್ ಅವ್ರಿಗೆ ಆನರ್ ಮಾಡ್ತದೆ.
ಹ್ಮ್ ಹ್ಮ್
ಸೊ ಆನರ್ ಮಾಡೋದ್ರಿಂದ ಇದ್ರಲ್ಲೂ ಬೇರೆ ಬೇರೆ ಕ್ಷೇತ್ರಕ್ಕೆ ಹಾಕ್ತಾರಲ್ಲ ಆ ಟ್ಯಾಕ್ಸ್ ನ, ಆ ಪರ್ಸೆಂಟೇಜ್ ಟ್ಯಾಕ್ಸ್ ನ ಹಾಕ್ಬಾರ್ದು.
ಹೌದು.
ಇದನ್ನ ಕಡಿಮೆ ಮಾಡಿ ಹಾಕ್ಬೇಕು. ಬೇರೆ ಕ್ಷೇತ್ರದಲ್ಲಿ ಯಾವ ಕ್ಷೇತ್ರಕ್ಕೆ ಹಾಕ್ತಾರೆ, ತರ್ಟಿ ಪರ್ಸೆಂಟ್ ಹಾಕ್ತಾರೆ, ಟ್ವೆಂಟಿ ಫೈವ್ ಪರ್ಸೆಂಟ್ ಹಾಕ್ತಾರೆ, ಏಯ್ಟೀನ್ ಹಾಕ್ತಾರೆ.
ಹ್ಮ್
ಇಲ್ಲಿ ನನಗೆ ಇದ್ದಾಗ ಅದೊಂದು ಆನರ್ ತರ ಒಂದು ಏಯ್ಟ್ ಪರ್ಸೆಂಟ್ಗೆ ರೆಡ್ಯೂಸ್ ಮಾಡಿ ಟ್ಯಾಕ್ಸ್ ಹಾಕ್ ಹಾಕಿದ್ರೆ ಅನುಕೂಲ. ಅಂದ್ರೆ ಪ್ರೋತ್ಸಾಹ ಕೊಟ್ಟಂಗ ಆಗುತ್ತೆ ಕ್ರೀಡಾಪಟುಗಳಿಗೆ, ಪ್ರೋತ್ಸಾಹ ನೀಡಿದಂಗ ಆಗುತ್ತೆ.
ಹ್ಮ್ ಹ್ಮ್
ಕ್ರೀಡಾ ಕ್ಷೇತ್ರ ಇನ್ನೂ ನಮ್ದು ಪ್ರಯಾರಿಟಿ ಬೇಸಿಸ್ ನಲ್ಲಿ ಬಂದಿಲ್ಲ. ಅದು ಪ್ರಯಾರಿಟಿ ಬೇಸಿಸ್ ಬರ್ಬೇಕು ಅಂತಂದ್ರೆ ಈ ರೀತಿನೆಲ್ಲ ಸರ್ಕಾರಗಳು ಮತ್ತು ಸರ್ಕಾರೇತರಗಳು ಪ್ರೋತ್ಸಾಹ ನೀಡಬೇಕು.
ಹ್ಮ್
ಅದು ನನ್ನ ಅಭಿಪ್ರಾಯ ಮೇಡಮ್.
ಓಕೆ ಸರ್, ಧನ್ಯವಾದಗಳು ಸರ್. ಎಸ್ ವೀಕ್ಷಕರೇ, ಇವಾಗ ಸುರೇಶ್ ಅವರು ಮಾತನಾಡೋದನ್ನ ಕೇಳಿದ್ವಿ.
Thank you.
ಮತ್ ಮುಂದಿನ ದಿನಗಳೇ ಈ ಒಂದು ವಿಚಾರಗಳು ಕೂಡ ಬರುತ್ತೆ. ಈ ಒಂದು ವಿಚಾರಗಳ ಬಗ್ಗೆಯೂ ಕೂಡ ಧ್ವನಿಯನ್ನ ಎತ್ತುತ್ತಾರೆ. ಯಾಕಂದ್ರೆ ಸ್ವತಃ ಪ್ರಧಾನಮಂತ್ರಿಗಳೇ ಕ್ರೀಡಾಪಟುಗಳನ್ನ ಉತ್ತೇಜನವನ್ನ ಕೊಡ್ತಾ ಇರೋದ್ರಿಂದ ಹಾಗಾಗಿ ಮುಂದಿನ ದಿನಗಳಲ್ಲಿ ಇದೆಲ್ಲ ಸರಿ ಹೋಗುತ್ತೆ. ಯಾಕಂದ್ರೆ ಟ್ಯಾಕ್ಸ್ ಕಡಿಮೆ ಆದಷ್ಟು ಮತ್ತೊಂದಷ್ಟು ಜನರನ್ನ ಪ್ರೋತ್ಸಾಹ ಕೊಟ್ಟಂಗೆ ಅವರಿಗೆ ಉತ್ತೇಜನವನ್ನ ಕೊಟ್ಟಂಗೆ ಹಾಕುತ್ತೆ. ಯಾಕಂದ್ರೆ ನಾವು ಇವಾಗ ಆರೋಗ್ಯಕ್ಕಾಗಿರ್ಬೋದು, ಶಿಕ್ಷಣಕ್ಕಾಗಿರ್ಬೋದು, ಒಂದೊಂದು ಕ್ಷೇತ್ರಕ್ಕೆ ಒಂದೊಂದು ರೀತಿಯಾದಂತಹ ಪರ್ಸೆಂಟೇಜ್ ಅಲ್ಲಿ ಟ್ಯಾಕ್ಸ್ ಅನ್ನ ವಿಧಿಸ್ತಾ ಇದ್ದಾರೆ. ಹಾಗಾಗಿ ಕ್ರೀಡೆಗೆ ಏನು ಇವಾಗ ಟ್ಯಾಕ್ಸ್ ಅನ್ನ ವಿಧಿಸಿದ್ದಾರೆ, ನಾವು ಈ ಒಂದು ಹಣದಲ್ಲಿ ನೋಡೋದಾದ್ರೆ ಶೇಕಡ ಇಪ್ಪತ್ತೈದರಷ್ಟು ತೆರಿಗೆಯನ್ನ ವಿಧಿಸಿದ್ದಾರೆ ಇವರು. ಏನು ಬಹುಮಾನ ಬಂದಿದೆ ಆ ಒಂದು ಹಣಕ್ಕೆ, ಅದು ಒಂದು ಅವ್ರು ಹೇಳ್ದಂಗೆ ಒಂದು ಎಂಟರಿಂದ ಹತ್ತು ಪರ್ಸೆಂಟ್ ಒಳಗಡೆ ಬಂದ್ರೆ, ಶೇಕಡ ಅಷ್ಟು ಬಂದ್ರೆ ಒಂದು ಅನುಕೂಲ ಆಗುತ್ತೆ. ಗೆದ್ದಿರೋರ್ಗೂ ಒಂದು ಖುಷಿ ಇರುತ್ತೆ, ಒಂದು ಪ್ರೋತ್ಸಾಹವನ್ನ ಕೊಟ್ಟಂಗಾಗುತ್ತೆ. ಹಾಗಾಗಿ ಆದಷ್ಟು ಏನಿದೆ ಅದನ್ನ ಕಡಿಮೆ ಮಾಡ್ ಮಾಡ್ಬಿಟ್ರೆ ಅಟ್ಲೀಸ್ಟ್ ಮುಂದಿನ ದಿನಗಳಲ್ಲಾದ್ರೂ, ಮುಂದೆ ಬೇರೆ ಯಾವುದೇ ಕ್ರೀಡಾಪಟುಗಳಾದ್ರೂ ಅಷ್ಟೇನೆ, ಅವ್ರಿಗೆ ಒಂದು ಹಣವನ್ನ ತೆರಿಗೆ ಟ್ಯಾಕ್ಸ್ ಏನ್ ಕಟ್ತೀವಿ ಅದನ್ನ ಕಡಿಮೆ ಮಾಡಿದ್ರೆ ಅವ್ರಿಗೂ ಕೂಡ ಉಪಯೋಗ ಆಗುತ್ತೆ. ಎಷ್ಟೋ ಮತ್ತೊಂದಷ್ಟು ಉತ್ತೇಜನ ಸಿಗುತ್ತೆ ಬೇರೆ ಒಬ್ಬ ಕ್ರೀಡಾಪಟುಗಳಿಗೂ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಉತ್ತೇಜನವನ್ನ ಕೊಟ್ಟು ಸ್ಫೂರ್ತಿಯನ್ನ ತುಂಬಬೇಕಾಗಿರುವಂತ ಕೆಲವೊಂದಷ್ಟು ನಮ್ಮ ಸರ್ಕಾರಗಳು, ಕೆಲವೊಂದಷ್ಟು ಕ್ಷೇತ್ರಗಳು, ಒಂದಷ್ಟು ಕ್ಷೇತ್ರಗಳಲ್ಲಿ ಕೆಲಸವನ್ನ ಮಾಡ್ತಾ ಇರೋರೆ ಈ ರೀತಿಯಾಗಿ ನಡ್ಕೊಂಡ್ಬಿಟ್ರೆ ಅವಾಗ ಏನ್ ಮಾಡ್ಬೇಕು ಅನ್ನೋದು ಕೂಡ ತೋಚೋದಿಲ್ಲ. ಹಾಗಾಗಿ ಇವಾಗ ಗುಕೇಶ್ ಅವರ ಒಂದು ವಿಚಾರವಾಗಿ ಏನೊಂದಷ್ಟು ಮಾತುಕತೆಗಳಾಗ್ತಾ ಇದೆ, ಏನು ಸೋಷಿಯಲ್ ಮೀಡಿಯಾಗಳಲ್ಲಿ ವ್ಯಾಪಕವಾಗಿ ಟೀಕೆ ವ್ಯಕ್ತ ಇದೆ, ಅದು ಅಲ್ಲಿಗೆ ಸೀಮಿತವಾಗಿ ನಿಂತೋಗ್ಬಾರ್ದು. ಮತ್ತೊಂದಷ್ಟು ಇಂಥ ವಿಚಾರಗಳು ಅತಿ ಹೆಚ್ಚು ಜಾಸ್ತಿ ಆದಂಗೆ ಆದಂಗೆ ಏನಾಗುತ್ತೆ, ಅವರವರೆಗೂ ತಲುಪುತ್ತೆ. ಅವಾಗ ಒಂದ್ ಅದಕ್ಕೊಂದು ಫುಲ್ ಸ್ಟಾಪ್ ಅನ್ನೋದು ಕೂಡ ಬಿಡುತ್ತೆ, ಒಂದಷ್ಟು ಮಾತುಕತೆಗಳು ಕೂಡ ನಡೆಯುತ್ತೆ. ಅವಾಗ ವಾಸ್ತವವಾಗಿ ಏನಿದೆ ನಿಜಾಂಶ, ಏನಿದೆ, ಎಷ್ಟು ಕಟ್ಟಬೇಕು, ಯಾವ ಕ್ರೀಡೆಗೆ ಎಷ್ಟಿರುತ್ತೆ, ಆ ಒಂದು ಪರ್ಸೆಂಟೇಜ್ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ಏನೇ ಆಗ್ಲಿ, ಈ ಒಂದು ಸಾಧನೆ ಮಾಡಿದಂತ ಗುಕೇಶ್ ಅವರು ನಮ್ಮ ಇಡೀ ಒಂದು ಭಾರತವನ್ನ ವಿಶ್ವ ಮಟ್ಟದಲ್ಲಿ ತೆಗೆದುಕೊಂಡೋಗಿ ನಿಲ್ಲಿಸಿದ್ದಾರೆ. ವಿಶ್ವ ಚೆಸ್ ಚಾಂಪಿಯನ್ಶಿಪ್ ಪಟ್ಟವನ್ನ ಅಲಂಕರಿಸಿದ್ದಾರೆ. ಇವತ್ ಇದು ಅವರ ಒಂದು ಏನು ಶ್ರಮ ಇದೆ, ಆ ಶ್ರಮಕ್ಕೆ ಸಿಕ್ಕಂತಹ ಒಂದು ಪ್ರತಿಫಲ ಅಂತಾನೆ ಹೇಳ್ಬೋದು. ಎಸ್ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಮತ್ತೆ ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. ನಮಸ್ಕಾರ.